M A ಮಾಡಿದ್ದಾಳೆ. ಆ ತಾಯಿ ಎರಡು ಕಣ್ಣುಗಳಿಲ್ಲ ಅಂದ್ರೂ ಎಲ್ಲರಿಗೂ ಕಣ್ಣು ಅಂದ್ರೆ ಬೆಳಕನ್ನ ನೀಡುವಂತ ಒಂದು ವೃತ್ತಿಯನ್ನ ಮಾಡ್ತಾ ಇದ್ದಾಳೆ. ಇ ಎಸ್ I hospital ನಲ್ಲಿ ವೃತ್ತಿಯನ್ನ ಮಾಡ್ತಾ ಇವತ್ತು ಸೇವೆಯನ್ನ, ಸಾರ್ವಜನಿಕ ಸೇವೆಯನ್ನ ಸಲ್ಲಿಸ್ತಾ ಇದೆ ಹೆಣ್ಮಗು. ನಮ್ಮ ಅಲೆಮಾರಿ ಚನ್ನದಾಸರ ಸಮುದಾಯದ ಹೆಣ್ಮಗು. ಜಾತಿ ಪ್ರಮಾಣ ಪತ್ರದ ಸಿಂಧುತ್ವವನ್ನ ಇದುವರೆಗೂ ವಿತರಣೆ ಮಾಡಿಲ್ಲ. ನಾಳೆ ನಮ್ಮ ಮೀಟಿಂಗ್ ಒಳಗಡೆ ರೆಡಿ ಮಾಡ್ಬಿಟ್ಟು ಇಶ್ಯೂ ಮಾಡ್ಬಿಡಿ. ಬಾಮ್ಮ ನಾಳೆ ನೀನು ಹಾ ಡಿ ಸಿ ಕಚೇರಿಗೆ ಯಾರಾದ್ರೂ ಕರ್ಕೊಂಬನ್ನಿಪ್ಪ, ಕರ್ಕೊಂಬನ್ನಿ. ಓಕೆ.
ಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು, ದಕ್ಕಲೇಬೇಕು ಉಸಿರಾಡಲು. ಪಂಚಶೀಲ ತತ್ವಗಳು ಬೇಕು ಮಾನವ ನಾಯಕರ. ಹರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಜೈ ಭೀಮ್. ಎಲ್ರಿಗೂ ಧನ್ಯವಾದಗಳು.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ವೇಣು ಅವರು ತುಂಬಾ ಅದ್ಭುತ ಗೀತೆಯನ್ನ ಹಾಡಿದ್ದಾರೆ. ಈ ಒಂದು ಅಂಬೇಡ್ಕರ್ ಅವರ ಒಂದು ಗೀತೆಯನ್ನ ಬಹಳ ಸೊಗಸಾಗಿ ಹಾಡಿದ್ದಾರೆ. ಮುಂದೆ ಈ ಒಂದು ಮುಖ್ಯ ಅತಿಥಿಗಳಿಗೆ ನಾವು ಸ್ವಾಗತ. ಕೇಳಿಸ್ಕೊಳ್ಳಿ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಮಾತ್ರ ಆಯ್ತು.
ಯಾರು ನಮ್ಮ ತಾಲೂಕಲ್ಲೇ ಯಾವ ಮಿನಿಸ್ಟರು ಮಾತಾಡಿಲ್ಲ. ಅವರು మాట్లాడిಲ್ಲ ఈ ತರ ఇంత ధైర్యంగా.
అమ్మ ఎట్లా గురుము మేపినాడు బెల చూసి వస్తాను. అమ్మా చేపల మా గాడి పిల్ల వాడ మేపినాడమ్మా ఢిల్లీ జేజమ్మ.
అమ్మా చల్లగాను నాకే దీవుని అమ్మా అని సింగరాజు కన్న తల్లిని కాళ్ళు పట్టుకొని చల్లగా చదువు చదువు చేస్తే శని తొలి. అమ్మా నీకు చాలా పది వేల దండమో తల్లి రమ్మాయి.